ಮಗಳು ಶ್ರೀನಿಕಾಳ 5ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಟ ಲೂಸ್ ಮಾದ ಯೋಗಿ ಸಾಹಿತ್ಯ ದಂಪತಿ ಮನೆಯಲ್ಲಿ ವಿಶೇಷ ಪೂಜೆ ಕೈಗೊಂಡ್ರು. ಮಗಳಿಗಾಗಿ ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಸ್ಯಾಂಡಲ್ವುಡ್ನಲ್ಲಿ ದುನಿಯಾ ಚಿತ್ರದ ಮೂಲಕ ಲೂಸ್ ಮಾದ ಅಂತಾನೆ ಖ್ಯಾತಿ ಪಡೆದ ನಟ ಯೋಗೇಶ್ ಇವರು. 2017ರಲ್ಲಿ ಯೋಗೇಶ್ ತಮ್ಮ ದೀರ್ಘಕಾಲದ ಗೆಳತಿ ಸಾಹಿತ್ಯ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ರು. 2019ರಲ್ಲಿ ಮುದ್ದಾದ ಹೆಣ್ಣು ಮಗುವನ್ನ ಯೋಗೇಶ್ ಸಾಹಿತ್ಯ ದಂಪತಿ ಬರಮಾಡಿಕೊಂಡ್ರು. ಇಂದು ಯೋಗೇಶ್ ಮತ್ತೆ ಸಾಹಿತ್ಯ ದಂಪತಿಯ ಪುಟಾಣಿ ಶ್ರೀನಿಕಾಳ ಹುಟ್ಟುಹಬ್ಬ. ಪುಟಾಣಿ ಶ್ರೀನಿಕಾಗೆ ಈಗ 5 ವರ್ಷ ತುಂಬಿದೆ. ಮಗಳ 5ನೇ ಜನ್ಮದಿನದಂದು ಮನೆಯಲ್ಲಿ ವಿಶೇಷ ಪೂಜೆ ನೆರವೇರಿಸಿದ್ದಾರೆ ಯೋಗೇಶ್ ಸಾಹಿತ್ಯ ದಂಪತಿ. ಮಗಳ ಹುಟ್ಟುಹಬ್ಬದಂದು ಪೂಜೆ ನೆರವೇರಿಸಿದ ಖುಷಿಯಲ್ಲಿ ಫೋಟೋಗಳನ್ನು ಸಾಹಿತ್ಯ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಫೋಟೋಗಳು ಇಲ್ಲಿವೆ ನೋಡಿ. ನೀವು ಕೂಡ ಈ ಪುಟಾಣಿಗೆ ವಿಶ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.